ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಭಾಳಷ್ಟು ಜನರ ಕಿವಿಗೆ ಹೋಗಿದೆ ಅದು. ನಮ್ಮ ಬಸವರಾಜಪ್ಪನವ್ರು ಹೇಳಿದಂಗೆ ಕಿವಿ ಹೋಗಿದ್ರೆ ಕರ್ನಾಟಕದಲ್ಲೆಲ್ಲ ಕೆಪ್ಪರೆ ಆಗಿರ್ಬೇಕಾಗಿತ್ತು. ಯಾಕೆಂದರೆ ಇತ್ತೀಚಿನ ದಿನದಲ್ಲಿ ಅನೇಕ ಜಯಂತಿಗಳಾಗ್ತವೆ. ಅಂಬಿಗರ ಚೌಡಯ್ಯ ಜಯಂತಿ, ಕೃಷ್ಣ ಜಯಂತಿ, ನೇಕಾರ ಸಮಾಜದ ನುಲಿಯ ಚಂದಯ್ಯನ ಜಯಂತಿ, ಎಲ್ಲ ಜಯಂತಿ, ವಾಲ್ಮೀಕಿ ಜಯಂತಿ, ಕನಕ ಜಯಂತಿ. ಒಂದು ರೀತಿಯಾಗಿ ಯುವಕರು ಡಿಜೆ ಇಲ್ದಲೆ ಹೋಗಲ್ಲ.
ಯಾವತ್ತು ಇಲ್ಲಿ ಗಲಾಟೆ ಗದ್ದಲ ಏನಾಗಿಲ್ಲಮ್ಮ. ಬಹಳ ಉತ್ತಮ ರೀತಿಯಲ್ಲಿ ಈದ್ ಮಿಲಾದ್ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ ಶಾಂತಿ ರೀತಿಯಿಂದ ಮಾಡ್ತೀವಿ. मजहब नहीं सिखाता आपस में पैर रखना, हिंदी है हम हिंदुस्तान हमारा, सारे जहां से अच्छा हिंदुस्तान हमारा. ಇವತ್ತು ನಾನು ಹಲವಾರು ಫಂಕ್ಷನ್, ಹಿಂದೂ ಫಂಕ್ಷನ್ ಹೋಗ್ತೇನೆ ಸರ್. ಈಗ ನಮ್ಮ ಸಿರಾಪುರ ಗುಡಿ ಹತ್ರ ಒಂದು ಜಾತ್ರೆ ಇತ್ತು, ಅಲ್ಲಿ ಕರೆದಿದ್ರು, ಹೊಟ್ಟಿ ತುಂಬಾ ಅನ್ನ ಸಾಂಬಾರು ಹೋಗಿ ಹೊಡ್ಕೊಂಡಿದ್ದೆ ಸರ್. ಹೋಗಿ ಸರ್, ಹರಿಹರದಲ್ಲಿ ಮೇರಿ ಹಬ್ಬ ಆಗಲಿ, ಈದ್ ಮಿಲಾದ್ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ, ಹಲವಾರು ಗಣೇಶ ಹಬ್ಬ ಕುಂದ್ರ ಆ ಕಮಿಟಿಗೆ ನಾವು ಮೆಂಬರ್ಗಳಾಗಿದ್ದೇನೆ. ಬಹಳ ಶಾಂತಿ ರೀತಿಯಿಂದ ನಾವು ಹರಿಹರದಲ್ಲಿ ಹಬ್ಬ ಮಾಡ್ತಾ ಬಂದೀವಮ್ಮ. ನೋಡಿ ಸರ್, ಎಲ್ಲ ಜಾತಿಯವರು ಇದ್ದಾರೆ ಇಲ್ಲಿ. ಹರಿಹರದಲ್ಲಿ ಎಂದೆಂದೂ ಜಾತಿ ಇದೆ. ನಮ್ಮ ಶಾಸಕರು ಬಿಜೆಪಿ ಆದರೂ ಬಹಳ ಉತ್ತಮ ರೀತಿಯಲ್ಲಿ ಎಲ್ಲರೂ ಕೂಡ ಬಾಂಧವ್ಯ ಆಗಿದೆ, ಬಹಳ ಚೆನ್ನಾಗಿದೆ ಸರ್. ಇದು ಇರ್ಬೇಕು ಸರ್. ಸತ್ತಾಗ ಜನ ಏನಿರ್ತಾರೆ ಸರ್, ಏನೇನು ಆಗಿಲ್ಲ ಸರ್, ಎಲ್ಲಾನು ಮಣ್ಣಾಗೆ ಇಲ್ಲಿ ಆಸ್ತಿ ಅಂತಸ್ತು ಹಣ ಬಂಗಾರ ಎಲ್ಲ ಬಿಟ್ಟು ಹೋಗೋದು. ಒಳ್ಳೆ ಕೆಲಸ ಮಾಡ್ತಲ್ಲ, ನೂರಾರು ವರ್ಷ ಅವ್ರಿಗೆಲ್ಲ ನೆನೆಸ್ತಾರೆ. ಇನ್ನೊಂದು ನಾನು ನಗರಸಭೆಯವರು ಇಲ್ಲಿ ಅಧಿಕಾರಿಗಳು ನಾನು ಅವ್ರಿಗೆ ಹೇಳ್ತೇನೆ, ನಾಯಿಗಳು ಬಹಳ ಆಗ್ಯವಮ್ಮ. ಒಂದೊಂದು.
ಹಿಂದೂ ಮತ್ತು ಮುಸಲ್ಮಾನರು ಎಲ್ಲ ಒಗ್ಗಟ್ಟಾಗಿ ಆಚರಣೆ ಮಾಡ್ಕೊಂತಲೇ ಬಂದಿದ್ದೇವೆ. ಈದ್ ಮಿಲಾದ್ ಆಗಲಿ ಮತ್ತು ಹಿಂದೂ ಮಹಾಗಣಪತಿ ಆಗಲಿ, ನಮ್ಮ ಗಣಪತಿಗೆ ಬಂದಾಗ ಹಿಂದೂ ಮಹಾಗಣಪತಿ ಅಂತ ಬಂದಾಗ ಅವರು ಎಲ್ಲರೂ ಸಹಕರಿಸಿದ್ದಾರೆ ಮೇಡಮ್. ಇದರಲ್ಲಿ ನಿಮ್ಮಲ್ಲಿ ಯಾವುದೇ ಗೊಂದಲ ಬೇಡ. ಹರಿಹರ ಭಾಳ ಶಾಂತಿ ಪೂರ್ವಕವಾಗಿ ಹಿಂದಿದ್ದೂ ನಡ್ಕೊಂತ ಬಂದಿರೋಂಥ ಊರು. ಉದಾಹರಣೆಗೆ ಯಾವುದೋ ಒಂದು ಅಹಿತಕರ ಘಟನೆಗಳು ಇಲ್ಲಿ ನಡೆದಿಲ್ಲ. ಈದ್ ಮಿಲಾದಲ್ಲಿ ಸಹ ನಾವು ಅವರ ಒಂದು ಹಬ್ಬದಲ್ಲಿ, ನಾವು ಅವರ ಹಬ್ಬದಲ್ಲಿ ಜೊತೆಗೂಡಿಸಿ ಅವರ ಜೊತೆ ನಾವು ಅದು ನಮ್ಮದೇ ಹಬ್ಬ ಅಂತಂದು ಆಚರಿಸ್ಕೊಂಡು ಹೋಗ್ತೇವೆ. ಮತ್ತು ಅವರು ನಮ್ಮ ಹಬ್ಬ ಈ ಹಬ್ಬದಲ್ಲಿ ಭಾಳ ಸಹಕಾರ ಮಾಡಿದ್ದಾರೆ. ಇವತ್ತು ಇದು ಹಿಂದೂ ಮಹಾಗಣಪತಿ ಅಂತಂದರೆ ನಾವು ಹಿಂದೂ ಮಹಾಗಣಪತಿ ಅಷ್ಟೇ ಸಹಕಾರ ಮಾಡಿಲ್ಲ, ಇದರಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರದು ಭಾಳ ಇದರಲ್ಲಿ ಕೊಡುಗೆ ಇದೆ ಮೇಡಮ್. ಹೇಳಬೇಕಾದ್ರೆ ನಾವು ಡೊನೇಷನ್ಗೆ ಅಂತ ಹೋದಾಗ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿ ಅವರು ಅಲ್ಲಿ ಅವರು ನಮ್ಮಲ್ಲಿ ಒಬ್ಬರಾಗಿ ನಮಗೆ ಸಹಕಾರ ಮಾಡಿದ್ದಾರೆ. ಶಾಸಕರು ಹೇಳಿದರು, DJ ಒಂದೇ ಸಲಿಗೆ ಬೇಡ ಅಂತಂದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಮೇಡಮ್. ಧ್ವನಿವರ್ಧಕದಲ್ಲಿ ಕಮ್ಮಿ ಮಾಡ್ಕೊಂಡು ಹೋಗೋಕ್ಕೆ ನಾವು ನಿಮ್ಮಲ್ಲಿ ಸಹಕಾರ ಮಾಡ್ತೀವಿ ಮತ್ತು ತಮ್ಮ ಮಾರ್ಗದರ್ಶನದಲ್ಲಿ ನಾವು ಹೋಗ್ತೀವಿ.
ಧ್ವನಿವರ್ಧಕ ತಗೊಳ್ಳಿ, ಡಿಜೆ ಬೇಡ ಹೇಳಿದ್ರು. ಲಾಸ್ಟ್ ಟೈಮ್ ನೀವು ಎಷ್ಟು ದಿನಕ್ಕೆ ಗಣಪತಿ ಬಿಟ್ರಿ ಅಂತ ಹೇಳ್ತೀರಾ?
ಮೇಡಮ್,
ಸರ್ಗೆ ಗೊತ್ತಾಗ್ಲಿ ಹೇಳಿ.
ಮೇಡಮ್
53 ದಿವಸ ಪೊಲೀಸ್ ಅವ್ರಿಗೆ ಏನ್ ಮಾಡ್ಬೇಕು?
ಇಲ್ಲ.
ಬೇರೆ ಜಯಂತಿಗಳು ನಡೀತವೆ, ಒಂದು ದಿವಸ ಆಯ್ತು ಮಾಡಿ ನಾವು ಅನುಮತಿ ಕೊಡ್ಬೋದು. 53 ದಿವಸನೂ ನಾವು ಬಂದೋಬಸ್ತ್ ಮಾಡ್ಬೇಕಂದ್ರೆ ಹೆಂಗೆ ಪೊಲೀಸರು ಬಂದೋಬಸ್ತ್ ಮಾಡ್ಬೇಕು? ಈ ಸಲ ನಾವು ನಿಮ್ಗೆ
ಧನ್ಯವಾದಗಳು. ನಾವು ಇದಕ್ಕಿಂತ ಮುಂಚೆ ದಾವಣಗೆರೆಗೆ ಒಂದ್ಸತಿ ಅಟೆಂಡ್ ಮಾಡ್ತಿದ್ವಿ, ಹರಿಹರದಲ್ಲೂ ಕೂಡ ಒಂದ್ಸತಿ ಅಟೆಂಡ್ ಮಾಡ್ತಿದ್ವಿ. ಈಗ ಅನ್ಸುತ್ತೆ ಹರಿಹರದಲ್ಲಿ ಎಲ್ಲ ನಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೆ.
ಹಬ್ಬಕ್ಕೆ ನಮ್ಮದು ಒಂದು ಕೊಡುಗೆ ಇರುತ್ತೆ. ಸೊ ನಮ್ಮ ಹಬ್ಬಕ್ಕೆ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರ ಹಬ್ಬಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ.
ಆಗ್ತಾ ಇಲ್ಲ ಅಂದರೆ ಒಂದು ಲೈಸೆನ್ಸ್ ತಗೊಳಕ್ಕೆ ಅಂತ ಹೋದಾಗ ಪೊಲೀಸ್ ಇಲಾಖೆಗೆ ಹೋದರೆ ಬೆಸ್ಕಾಮ್ಗೆ ಹೋಗ್ರಿ ಅಂತಾರೆ, ಬೆಸ್ಕಾಮ್ಗೆ ಹೋದರೆ ವಾಹನ ಪಾರ್ಸಿಗೆ ಹೋಗಿ ಅಂತಾರೆ. ಬಟ್ ನಮ್ಗೆ ಏನು ಕೇಳ್ತಾ ಇದೀವಿ ಅಂದರೆ 1 2 3 4 ಅಂತ ಸೀನಿಯಾರಿಟಿ ಯಾಕೆ? ಯಾಕಂದರೆ ಒಂದನೇದು ನಾವು ಬೆಸ್ಕಾಮ್ಗೆ ಹೋದ ತಕ್ಷಣ
ನಾವು ಲಾಸ್ಟ್ ಇಯರ್ ಇಂದಾನೆ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಸಿಸ್ಟಮ್ ಅಂತ ಏಕ ಗವಾಕ್ಷಿ ವ್ಯವಸ್ಥೆಯನ್ನ ಮಾಡಿದ್ದೇವೆ. ದಯವಿಟ್ಟು ತಮ್ಮ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ.
ಇನ್ನೊಂದು ಲಾಸ್ಟ್ ಟೈಮ್ ನಾನು
ನೋಡಿ, ಅವ್ರಿಗೆ ಅವ್ರ ನಂಬರ್ ತಗೊಂಡು ಅವ್ರಿಗೆ ತಮಗೆ ಮಾಹಿತಿ
ನಗರಸಭೆಗೆ ಹೋಗಿದ್ವಿ ಮೇಡಮ್, ನಗರಸಭೆಗೆ ಹೋಗಿದ್ವಿ ಮೇಡಮ್. ನಗರಸಭೆಯಲ್ಲಿ ನಮ್ಮನ್ನ
ನಮ್ಮ ಪೊಲೀಸ್ ಠಾಣೆಗೆ ಬನ್ನಿ, ಎಲ್ಲವನ್ನು ಮಾಡಿಕೊಡ್ತಾರೆ.
ಖಂಡಿತ ಮೇಡಮ್, thank you.
ಆಯ್ತು, ಮಾಡ್ಸೋಣ. ಧ್ವನಿವರ್ಧಕ ಕೇಳಿದೆ, ಡಿಜೆಗೆ ಉಪಯೋಗಿಸ್ಬೇಡಿ ಅಂತ ಅಷ್ಟೇ ಹೇಳಿದ್ದಾರೆ.
ತುಂಬ thanks madam.
ಅವರು SP ಅವರು ಏನಾದರೂ ಅವರು ಒಂದು ತೀರ್ಮಾನ ತೆಗೆದುಕೊಳ್ತಾರೆ. ನನ್ನ ಮಾತು ಮುಗ್ದ. ಲಕ್ಷ್ಮಣರವರೇ, ನೀವು ಫೋನಲ್ಲಿದ್ರಿ, ನಾನೇನು ಹೇಳಿದ್ದೆ ಅಂದರೆ ಲಕ್ಷ್ಮಣ್ ನಾಯ್ಕ ಅವ್ರು ನಿಮಗಿಲ್ಲ ಅಂತ ತಿಳಿಸ್ತಾರೆ.
ಮಾತಾಡಿ. ಯುವಜನ ಸಮಿತಿಯಲ್ಲಿ ದೇಸಾಯಿ ಅವರೇ, ಅವರಿಗೆ ಸೇರ್ಕೊಳ್ಳಿ, ಬಹಳ ಕಾಳಜಿ ಇದೆ. ದಾವಣಗೆರೆ ಅಂದ್ರೆ ನಮ್ಮ ಸಿಟಿಲಿ ಬಸವರಾಜ್ ಯುವಜನ ಸಮಿತಿಯಲ್ಲಿ ಹಾಕ್ಸ್ಬಿಡಿ.
ನಿಮ್ಮ ಹೆಸರು? ನಿಮ್ಮ ಹೆಸರು? ಕಿರಣ್. ಕಿರಣ್. ಇದು ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪೀಸ್ ಕಮಿಟಿ ಮೀಟಿಂಗ್ ಇದು.
ಇವರು ಹಮ್ಮಿಕೊಂಡಿದ್ದಾರೆ. ವಿಶೇಷ ಏನಪ್ಪ ಅಂತಂದರೆ, ಒಂದು ಗಣಪತಿ ಹಬ್ಬ, ಒಂದು ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ಒಂದು ವಿಶೇಷ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಈ ಮನೆ ಮನೆ ಪೊಲೀಸ್ ಅನ್ನೋದು ಇಡೀ ನಮ್ಮ ಭಾರತ ದೇಶದಲ್ಲೇ ಇವತ್ತೊಂದು ಸುದಿನ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಪೊಲೀಸ್ ಅಂದರೆ ಭಯ, ಪೊಲೀಸ್ ಅಂದರೆ ಭಯ ಅಲ್ಲ, ಪೊಲೀಸ್ ಅಂದರೆ ಮನೆಯವರು ಅಂತೇಳಿ ಒಂದು ಗೃಹ ಇಲಾಖೆ ಸಚಿವರಾದಂಥ ಪರಮೇಶ್ವರ್ ಅವರು ಈ ಒಂದು ಕಾನೂನನ್ನು ಒಂದು ಇದನ್ನು ಮಾಡಿದ್ದಾರೆ. ಅದಕ್ಕೆ SP madam ಆದೇಶದಂತೆ ಇವತ್ತು ನಮ್ಮ ಭಾಗದಾಗ ಈ ಮನೆ ಮನೆ ಪೊಲೀಸ್ ಅನ್ನೋದನ್ನು ಈಗ ಮೇಡಮ್ಮರೇ ಬಂದು ಇದನ್ನು ಮಾಡ್ತಾರಂತೆ. ದಯವಿಟ್ಟು ಯಾವುದೇ ಒಂದು ಹಬ್ಬ ಇರಲಿ, ಒಂದು ಅಹಿತಕರ ಘಟನೆ ನಡೀಲಿಲ್ಲಂಗೆ ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಥರ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಭಾರತೀಯರು, ನಾವೆಲ್ಲ ಒಂದೇ ಭಾರತೀಯರು ಅಂದಂಗೆ ಇವತ್ತು ಯಾವುದೇ ಹಬ್ಬ ಇದ್ರೂ ಕೂಡ ಇವತ್ತು ನಾವು ಜೊತೆಗಿದ್ದು ಮಾಡ್ಬೇಕನ್ನೋದು ಇವತ್ತು ಸಾಹೇಬ್ರದ್ದಾಗಿರ್ಬೋದು, ನಮ್ದಾಗಿರ್ಬೋದು, ಇಡೀ ಸುತ್ತಮುತ್ತ ಹಳ್ಳಿಯಿಂದನೇ ಯಾವುದು ಜಾತಿ ಕುಲ ಧರ್ಮ ಯಾವುದೂ ಇಲ್ಲ, ನಾವೆಲ್ಲ ಒಂದೇ ಭಾರತೀಯರನ್ನೋದು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಸರ್ ಚಂದಣ್ಣ, ನಮಸ್ಕಾರ.